ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದು ಶನಿವಾರ, ದ್ವಿತೀಯ ತಿಥಿ. ಶನಿವಾರ ಕರ್ಮಫಲ ಶುದ್ಧೀಕರಿಸಿ ಶನಿದೇವರ ಆಶೀರ್ವಾದ ಪಡೆಯಲು ಶ್ರೇಷ್ಠವಾದ ದಿನ. ಶನಿದೇವರು ನ್ಯಾಯದ ದೇವರು ಅನ್ನೋದು ನಮಗೆಲ್ಲ ತಿಳಿದೇ ಇದೆ. ಈ ಶನಿದೇವರನ್ನು ಇಂದು ಪೂಜಿಸೋದ್ರಿಂದ ಕೆಟ್ಟ ಕರ್ಮ ಫಲಗಳು ಕಡಿಮೆಯಾಗಿ ಜೀವನದಲ್ಲಿ ಸ್ಥಿರತೆ ಸಿಗುತ್ತೆ. ಇನ್ನು ಶನಿದೇವರಿಗೆ ಹನುಮಂತನ ಮೇಲೆ ಅಪಾರವಾದ ಗೌರವವಿದೆ. ಶನಿವಾರ ಹನುಮಾನ್ ಚಾಲೀಸವನ್ನು ಪಠಿಸೋದ್ರಿಂದ, ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಶನಿ ದೋಷ ಪರಿಹಾರವಾಗುತ್ತೆ. ಜೊತೆಗೆ ದ್ವಿತೀಯ ಬಿದಿಗೆ ತಿಥಿ ಸಮಯ 1:30ರಿಂದ 2:30ರವರೆಗಿರುತ್ತೆ. ಅಮಾವಾಸ್ಯೆಯ ನಂತರದ ಎರಡನೇ ದಿನ ಆಗಿರೋದ್ರಿಂದ ಈ ಶುಭ ತಿಥಿಯಂದು ಮಾಡುವ ಆಧ್ಯಾತ್ಮಿಕ ಕೆಲಸಗಳು ಬೇಗ ಫಲ ನೀಡುತ್ತದೆ. ಇಂದು ಚಂದ್ರದರ್ಶನ ಮಾಡೋದ್ರಿಂದ ಮನಸ್ಸಿಗೆ ತುಂಬಾ ಸಂತೋಷವನ್ನು ಕೊಡುತ್ತೆ, ಸ್ಪಷ್ಟತೆಯನ್ನು ನೀಡುತ್ತೆ. ಶನಿ ದೀಪಾರಾಧನೆ ಸೂರ್ಯಾಸ್ತದ ನಂತರ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ದೇವಸ್ಥಾನಕ್ಕೆ ಭೇಟಿ ನೀಡೋಕ್ಕಾಗದೇ ಇರೋರು ಎಳ್ಳೆಣ್ಣೆ ದೀಪವನ್ನು ಮನೆಯಲ್ಲೇ ಹಚ್ಚಿ ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಅನ್ನುವ ಮಂತ್ರವನ್ನು 11 ಬಾರಿ ಪಠಿಸ್ಬೋದು. ಅದಲ್ಲದೆ ಇದ್ದರೆ ಶ್ರೀರಾಮ ಜಯಂ ಶ್ರೀರಾಮ ಜಯಂ ಅನ್ನೋ ಮಂತ್ರವನ್ನು ಕೂಡ ಇವತ್ತು ಪಠಿಸೋದ್ರಿಂದ ಒಳ್ಳೆಯ ಸಿದ್ಧಿ ಸಿಗುತ್ತೆ ಅಂತ ಹೇಳ್ಬೋದು. ಇವತ್ತು ಕಾಗೆಗಳಿಗೆ ಆಹಾರವನ್ನು ಹಾಕೋದು, ಬಡವರಿಗೆ ಕಪ್ಪು ಬಟ್ಟೆಯನ್ನು ದಾನ ಮಾಡೋದು ತುಂಬಾ ಶುಭಕರವಾದ.